ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೀವಿ. ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ನಮ್ಮ ಇಂಡಸ್ಟ್ರಿ ಮೆನ್ಗಳಿಗೆ ಎಷ್ಟು ಬಹುಮುಖ್ಯ ದಿನ ಅನ್ನೋದು I think ನಾವಷ್ಟೇ ಹೇಳೋಕ್ಕೆ ಸಾಧ್ಯ. ಇದು ಒಂದು ದೊಡ್ಡ ಕ್ಯಾನ್ವಾಸಲ್ಲಿ ಒಂದು ಬಹುಮುಖ್ಯ ಪಾತ್ರದಲ್ಲಿ ನಾವು ಕಾಣಿಸ್ಕೊಂಡಿದ್ದಕ್ಕೆ ತುಂಬ ಏನೋ ಕೃತಜ್ಞನಾಗಿದ್ದೀನಿ. ನನಗೆ ಕಿಚ್ಚ ಸುದೀಪ್ ಅವರು 2.5 ವರ್ಷದ ನಂತರ ತೆರೆ ಮೇಲೆ ಕಾಣಿಸ್ಕೋತಾ ಇದ್ದಾರೆ. I think he looks the maximum best. ಯಾರಿಗಿಷ್ಟ ಆಗಲ್ಲ ಹೇಳಿ? ನೀವೆಲ್ಲರೂ ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಸಿನಿಮಾ ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ ಅಂದ್ಬಿಟ್ಟು. It's a fantastic treat to watch. ಇನ್ನೇನು ಹೇಳ್ತೀರಾ ಹೇಳಿ? <laughs> ನಂಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, because ಆ ಥರದೊಂದು ಎಫೆಕ್ಟ್ ಇದೆ. ಆ್ಯಂಡ್ ಏನೋ ತುಂಬ ಓವರ್ವೆಲ್ಮಿಂಗ್ ಆಗಿದೆ. ಸಿನಿಮಾ ಅಷ್ಟೇ ಅದ್ಭುತವಾಗಿದೆ. ನಾನು ಬರೀ ಪಾತ್ರಧಾರಿಯಾಗಿ ಸಿನಿಮಾ ನೋಡಲಿಲ್ಲ, ಒಬ್ಬ ಫ್ಯಾನ್ ಆಗಿ ಸಿನಿಮಾ ನೋಡಿದೆ. And he looks the maximum best. Cinema ಕೂಡ ಅಷ್ಟೇ ಅದ್ಭುತವಾಗಿ ಹೆಣೆದಿದ್ದಾರೆ. It looks very classy. ತುಂಬ ಹಾಲಿವುಡ್ ಸ್ಟೈಲಲ್ಲೇ ಸಿನಿಮಾ ಆಗಿದೆ. ಯಾಕೆಂದರೆ ಒಂದು ರಾತ್ರಿ ನಡೆಯೋ ಕತೆ ಆಗಿರೋದ್ರಿಂದ ಒಂದು ಇನ್ಸೈಟಿಂಗ್ ಇನ್ಸಿಡೆಂಟ್ ಆಗುತ್ತೆ, ಒಂದು ಕಂಟಿನ್ಯೂಸ್ ಪ್ರೋಗ್ರೆಸ್ ಇದೆ, ಒಂದು ಕನ್ಸ್ಟ್ರಕ್ಟಿವ್ ಪ್ರೋಗ್ರೆಸ್ ಇದೆ. It's beautiful thing. ಹಾಗೆ ಒಂದಷ್ಟು ವಿಚಾರಗಳನ್ನ ನೋಡಿ ಒಂದಷ್ಟು ಸಮಯದಲ್ಲಿ ನನ್ನ ಕರೆದು ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತೀಯ ಅಂತ ಬೆನ್ ತಟ್ಟಿದ್ದಾರೆ. Thank you so much, sir. ಇದನ್ನ ಖಂಡಿತವಾಗ್ಲೂ ನನ್ನ ಬೆನ್ನೆಲುಬಾಗಿ ಇಟ್ಕೊಂಡು ನನ್ನ ಮುಂದಿನ ಹೆಜ್ಜೆಗಳಿಗೆ ಆಧಾರವಾಗಿ ಇಟ್ಕೋತೀನಿ. Thank you so much.